ಒಟ್ಟು ನೂರ ನಲವತ್ತಾರು ಲಕ್ಷ ಮೆಟ್ರಿಕ್ ಟನ್ ಗೊಬ್ಬರನ ವಿತರಣೆ ಮಾಡುವ ಕೊರತೆ ಇದೆ. ಕೇಂದ್ರ ಸರ್ಕಾರ ಕರ್ನಾಟಕಕ್ಕೆ ವಿತರಣೆ ಮಾಡಬೇಕಾಗಿರೋದು ಕಳೆದ ಜುಲೈ ತಿಂಗಳವರೆಗೆ ಒಟ್ಟು ಮಂಜೂರಾಗಿರೋದು ಆರು ಪಾಯಿಂಟ್ ಎಂಬತ್ತೆರಡು ಲಕ್ಷ ಮೆಟ್ರಿಕ್ ಟನ್ನು. ಆದರೆ ಅವ್ರು ಕೊಟ್ಟಿರೋದು ಐದು ಪಾಯಿಂಟ್ ನಲವತ್ತೆರಡು ಲಕ್ಷ ಮೆಟ್ರಿಕ್ ಟನ್. ದಾಸ್ತಾನು ಇರೋದು ಒಂದು ಪಾಯಿಂಟ್ ಇಪ್ಪತ್ತೆರಡು ಲಕ್ಷ ಮೆಟ್ರಿಕ್ ಟನ್. ಕೊರತೆ ಇರೋದು ಒಂದು ಪಾಯಿಂಟ್ ನಲವತ್ತಾರು ಲಕ್ಷ ಮೆಟ್ರಿಕ್ ಟನ್ ಗೊಬ್ಬರ. ಈ ಗೊಬ್ಬರನ ಕೊರತೆನ ತುಂಬಿಸ್ದೆ ಅವರು ವಿನಾಕಾರಣ ಈ ಬಿತ್ತನೆ ಸಂದರ್ಭದಲ್ಲಿ, ಆರಂಭದ ಸಂದರ್ಭದಲ್ಲಿ ಕರ್ನಾಟಕ ರಾಜ್ಯ ಸರ್ಕಾರ ಆದ ಮೇಲೆ ರೈತರನ್ನ ಎತ್ಕಟ್ಟ ಅಂತ ಕೆಲಸ ಮಾಡ್ತಾ ಇದ್ದಾರೆ. ಕರ್ನಾಟಕ ಕಾಂಗ್ರೆಸ್ ಸರ್ಕಾರ ರೈತರು, ಬಡ ಜನರು, ಯುವಕರು, ಮಹಿಳೆಯರು ಮತ್ತು ಶೋಷಿತರು, ಅಲ್ಪಸಂಖ್ಯಾತರು, ಹಿಂದುಳಿದ ವರ್ಗದ ಪರ, ಜೊತೆಗೆ ಎಲ್ಲ ವರ್ಗದ ಜನರು ಪರವಾಗಿ ಇದೆ. ಹಾಗಾಗಿ ಪಂಚ ಗ್ಯಾರಂಟಿಗಳು ಕೂಡ ರಾಜ್ಯವನ್ನು ಒಂದು ಉತ್ತಮವಾದ ರೀತಿ ಜನಜೀವನ ಸುಧಾರಣೆಯ ಹಂತವನ್ನು ಕೊಂಡೋಗ್ತಾ ಇದೆ. ಅದರ ಇದೇನೇ ಪರಿಣಾಮನೇ ಇವತ್ತು ತಲಾದಾಯದಲ್ಲಿ ಕರ್ನಾಟಕ ಮೊದಲನೇ ಸ್ಥಾನದಲ್ಲಿದೆ. ಜೊತೆಗೆ ಬಿ ಜೆ ಪಿಯವರು ಒಂದು ಒಳ್ಳೆ ವಿಷಯ ಇಟ್ಕೊಂಡು ರೈತರನ್ನ ಸಮಸ್ಯೆಗಳ ವಿಚಾರವಾಗಿ ಬಂದು ಸೂಕ್ತ ರೀತಿಯಲ್ಲಿ ಬಂದು ಹೋರಾಟ ಮಾಡಲಿ. ಅದು ಬಿಟ್ಬಿಟ್ಟು ಅವರೇ ರಸಗೊಬ್ಬರ ಕೊಡದೆ ನೀವು ರಸಗೊಬ್ಬರನ ಸರಿಯಾಗಿ ರಾಜ್ಯದಲ್ಲಿ ವಿತರಣೆ ಮಾಡ್ತಾ ಇಲ್ಲ ಅನ್ಕೊಂಡು ರಾಜ್ಯ ಸರ್ಕಾರವನ್ನು ದೂಷಣೆ ಮಾಡ್ತಾ ದ್ವಿಮುಖ ನೀತಿನ ಅನುಸರಿಸ್ತಾ ಇದ್ದಾರೆ. ಅವ್ರಿಗೆ ಹೇಳೋದು ಇಷ್ಟೇ, ಬಿ ಜೆ ಪಿ ನಾಯಕರಿಗೆ, ಮೊದಲು ನಿಮ್ಮ ಕೇಂದ್ರ ಸರ್ಕಾರದಿಂದ ಒಂದು ನಿಯೋಗ ಕರ್ಕೊಂಡೋಗ್ರಪ್ಪ ಬಿ ಜೆ ಪಿ ರೈತ ಮೋರ್ಚಾದವರು, ಜೊತೆಗೆ ರಾಜ್ಯಾಧ್ಯಕ್ಷರು ಮತ್ತು ಮುಂಚೂಣಿ ನಾಯಕರು, ಹಿಂದುತ್ವದ ಹೆಸರಲ್ಲಿ ರಾಜಕೀಯ ಮಾಡ್ತಕ್ಕಂಥ ನಾಯಕರು ಒಂದು ನಿಯೋಗ ಕರ್ಕೊಂಡೋಗಿ ರಾಜ್ಯದ ಪಾಲಿನ ಗೊಬ್ಬರನ ಬಿಡುಗಡೆ ಮಾಡಿಸಿ, ಆ ನಂತರ ಕರ್ನಾಟಕ ರಾಜ್ಯದ ಸರ್ಕಾರ ಕಾಂಗ್ರೆಸ್ ಸರ್ಕಾರದ ಮೇಲೆ ದೂಷಣೆ ಮಾಡಿ ಅಂತ ಈ ಮ- ಹೇಳೋಕ್ಕೆ ಇಷ್ಟಪಡ್ತೀನಿ ನಾನು.